ಅಸ್ಕರಲಿಲ್ಲೇನಾ ಅಸ್ಕರಲಿಲ್ಲೇನಾ ಹೆಂಟಿ ಮಕ್ಕಳು ಹೆಂಟಿ ಮಕ್ಕಳು ಹೆಂಟಿತಿರೋದು ಹ ಮಗ ಹ ಅವನು ಸತ್ತುರೋ ಅವನು ಸತ್ತುರೋ ಮತ್ತೆ ಮಗಳು ಮಗಳು ಓಬನ್ನ ಕಟ್ಟೋಣ ಲವ್ ಮ್ಯಾರೇಜು ತಿಮ್ಮ ನೋಡ್ಕೊಳಲ್ಲ ಎಲ್ಲೋರೆ ಮಗಳು ಅವನು ಎಲ್ಲೋ ಹೋಗೋ ಅಂತ ನಾನು ಇಲ್ಲಿ ಓಡೋದು ಮಗಳು ಓಡ ಹೋಗ್ಬಿಟ್ರಾ ಹೆಳ್ದೆ ಕೇಳ್ದೆ ಲವ್ ಮಾಡಿ ಓಡೋದ್ರಾ ನಿಮ್ಗೆ ಹೇಳಿಲ್ಲ ಮತ್ತೆ ಯಾರು ಮನೆಯಲ್ಲಿ ಇದ್ದ್ರು ಯಜಮಾನ್ರೆ ನಾವು ಹಿಂದೆ ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಅಣ್ಣ ತಮ್ಮ ಯಾರು ಇಲ್ಲ ಏನಿದು ಶಿವ ಏನು ಹಾಕಿದ್ರೆ ಟ್ಯಾಟು ಶಿವ ಪಾರ್ವತಿನ ಯಾರವರು ದೇವರು ದೇವರು ಹಾಂ ಶಿವ ಪಾರ್ವತಿ ದೇವ್ರಂದು ಹಾಕೊಂಡಿದ್ರಲ್ಲ ಫ್ಯಾಮಿಲಿ ಅವರು ಅಂದ್ಕೊಂಡೆ ಹ್ಞೂ ಯಾವ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರಿ ನಾನು ಪೂರ್ಣೇಶ್ವರಿ ಹ್ಞೂ ಅಲ್ಲಿಂದ ಏನು ಕಾಚ ಬಂದ್ರಿ ಹುಷಾರಾಗೋಯ್ತು ಬಂದ್ರು ಯಾರು ಸೇರಿಸ್ಕೊಂತ ಇಲ್ಲ ಇವಾಗ ಕೆಲಸ ಕೊಡ್ತಾ ಇಲ್ಲ ಎಲ್ಲಿ ಮಲ್ಕಂತ ಇದ್ರಿ ಬೈಪಾಸಲ್ಲಿ ಬೈಪಾಸಲ್ಲಿ ಎಲ್ಲಿ ಮಲ್ಕಿದ್ರಿ ಬೈಪಾಸಲ್ಲಿ ರೈಟ್ ಅಂಗಡಿ ಇದೆ ಹಾಂ

ಖುಷಿಯಾಗಿರ್ಬೇಕು ಹೋಯ್ತೀನಿ ಏನಬಾರ್ದು ಇಲ್ಲಿ ಊಟ ಕೊಡ್ಬೋದು ಬಟ್ಟೆ ಕೊಡ್ಬೋದು ಪ್ರೀತಿ ಕೊಡ್ಬೋದು ಏನಂತೀರಾ ನೀವೇ ಹೇಳ್ತೀರಾ ನೋಡಿ ಹ್ಞೂ ಮತ್ತೆ ಇವರು ಗಂಗಾಧರಣ್ಣ ಅಂತ ಹೆಂಸಿಕರು ಸಿಕ್ಕರು ಇವ್ರು ನಿಮಗೆ ತಾಲ್ಕು ಹ್ಞೂ ನೋಡಿ ಎಷ್ಟು ಒಳ್ಳೆ ಕೆಲಸ ಮಾಡೋರು ಇವಾಗ ಕರ್ಕೊಂಬಂದ ನಿಮ್ಮನ್ನ ಸರ್ ದಯವಿಟ್ಟು ಪ್ಲೀಸ್ ಕುತ್ಕೊಳ್ಳಿ ಸರ್ ಬನ್ನಿ ನೀವು ಮಿಸ್ ಬನ್ನಿ ಮುಲ್ಸಿತ್ತು ಇವರು ಪಾರ್ಕ್ ಹತ್ರ ಪಾರ್ಕ್ ಹತ್ರ ತುಂಬಾ ಪಾಪ ಕೆಲಸ ಇತ್ತೇನೋ ಪಾರ್ಕ್ ಹತ್ರ ಇದ್ರು ಹಣ ಯದ್ಮ ಏನಂದ್ರೆ ಇದು ಸೇರ್ಸು ಸೇರ್ಸ್ತೀನಿ ಆಯ್ತು ಬೆಳಗ್ಗೆ ಏಳು ಗಂಟೆಗೆ ಬರ್ತೀನಿ ಅಂದ್ರು ಬಂದ್ರು ಭೇಟಿ ಮಾಡಿ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡ್ಕೊಂಡು ಯು ಸೊ ಮಚ್ ಸರ್ ಒಳ್ಳೆ ಕೆಲಸ ಮಾಡಿದ್ರ ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ ಶನೇಶ್ವರ ನೂರ್ ವರ್ಷ ಚೆನ್ನಾಗಿರ್ಲಿ ಯಾಕಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಯಾರಾದ್ರೂ ರೋಡ್ ಆಗಿದ್ದಾರೆ ಮಾತಾಡ್ಸಕ್ಕೂ ಅಂತದ್ರಲ್ಲಿ ನೀವು ಹೋಗಿ ಮಾತಾಡ್ಸಿ ವಿಚಾರಿಸಿ ಒಂದು ಪೊಲೀಸ್ ಸ್ಟೇಷನ್ ಲೆಟರ್ ಮಾಡ್ಕೊಂಡು ಅಲ್ಲಿಂದ ಪಾಪ ಪೆಟ್ರೋಲ್ ಖರ್ಚು ಹಾಕೊಂಡು ಇಲ್ಲಿವರೆಗೂ ಕರ್ಕೊಂಡ್ ಬಿಟ್ಟಿದ್ದೀರಾ ಅಂದ್ರೆ ನಾನ್ ನಿಮ್ಗೆ ಆಳ್ಸ ಬೇಡ ಯು ಸೊ ಮಚ್

ಏನಾಯ್ತು ಏನು ಮಾಡಲಿ ಪ್ರತಿಯೊಬ್ಬರಿಗೂ ದೇವ್ರು ಆ ಒಂದ್ ಒಳ್ಳೆ ದಾರಿ ತೋರಿಸಿರ್ತಾರೆ ನಾವೇ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ದೇವ್ರಗಳನ್ನ ಬಯ್ಯೋದು ಹ್ಮ್ ಕೆಲ್ಸ ಮಾಡುವಾಗ ದುಡಿವಾಗ ನಾವ್ ಕರೆಕ್ಟ್ ಆಗಿ ಇದ್ಬಿಟ್ಟಿದ್ರೆ ನಮ್ಗ ಯಾಕೆ ಈ ಪರಿಸ್ಥಿತಿ ಬರುತ್ತೆ ಹ್ಮ್ ಅಲ್ವಾ ನಮ್ದು ತಪ್ಪುಗಳು ಇಟ್ಕೊಂಡು ದೇವ್ರಗಳಿಗೆ ನಾವು ಭಯ ತಪ್ಪ ದೇವ್ರಿಗೆ ಯಾಕೆ ಬಿಡಬೇಕು ಅವನೇ ಹಾಕ್ಬೋನು ಶಿವ ಇನ್ನೂರ ಎಂಬತ್ತು ಕೋಟಿ ಇರ್ಬೇಗಳಿಗೆ ಅನ್ನ ಕೊಡ್ತಾನೆ ಅಂದ್ರೆ ಕೊಡಲ್ವಾ ನೋಡಿ ದೇವ್ರಿಂದ ನೀವು ಇಲ್ಲಿವರೆಗೂ ಬಂದ್ರ ದೇವ್ರ ಇರೋತಿ ನಿಮ್ಗೆ ಒಳ್ಳೇದಾಗೇ ನಾವು ಬರ್ತಿದ್ರು ನೋಡಿ ಅಲ್ಲೇ ಕೂತಾರಲ್ಲ ದೊಡ್ಡವರು ನಡೆದಾಡೋ ದೇವರು ಹ್ಮ್ ಸಾಕಲ್ಲ ಒಳ್ಳೆ ಜಾಗಕ್ಕೆ ಬಂದಿದ್ರೆ ನಿಮ್ ಕೈ ಮೇಲೆ ಹಾಕೊಂಡಿರೋದೇನು ಶಿವಪ್ಪ ಮತ್ತೆ ಯಾರು ಇರೋದಲ್ಲಿ ಶಿವಕುಮಾರ್ ಸ್ವಾಮಿ ಯಾರು ಬೇಕಿತ್ತು ನಿಮ್ಗೆ ಬೇಕಿದ್ದು ನಾನು ಸಿಟಿಂಗ್ ಮಾಡ್ಮೇಲೆ ಒಂದ್ ಐದಾರು ವರ್ಷ ಇದ್ದಿದ್ದೆ ಎಂಟಿ ಅವಾಗ ಟಿ ಇತ್ತು ಹ್ಮ್ ಆವಾಗ ಅಲ್ಲಿ ಐದು ವರ್ಷ ಕೆಲಸ ಮಾಡಿದ್ವಿ ಹ್ಮ್ ಆವಾಗ ಚಿಕ್ಕ ವಯಸ್ಸು ಇಂದಿರಾಗಾಂಧಿ ಇಂದಿರಾ ಗಾಂಧಿ ಬಂದಿದ್ಲು ಸ್ನೇಹಿತರು ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಆ ದಯವಿಟ್ಟು ಈ ವಿಡಿಯೋ ಯಾರ್ಯಾರು ನೋಡ್ತಿದ್ರ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಶೇರ್ ಯಾಕೆ ಗೊತ್ತಾ ಈ ರೀತಿ ಅಹ್ ಅವ್ರ ಮನೆಯವರು ಯಾರಾದ್ರೂ ಅಣ್ಣ ತಮ್ಮ ಬಂಧು ಬಳಗ ಯಾರಾದ್ರೂ ಇವ್ರನ್ನ ನೋಡಿ ಕರ್ಕೊಂಡ್ ಹೋಗ್ತೀವಿ ನಮ್ಮ ಮನ್ಸ್ ಮಾಡಿದ್ರೆ ಬಂದು ಬಂದ್ ಹೋಗ್ಲಿ ಕರ್ಕೊಂಡ್ ಹೋಗಲಿಲ್ಲ ಅಂದ್ರೂ ಪರವಾಗಿಲ್ಲ ನಾವು ನೋಡ್ಕೊತೀವಿ ಆದ್ರೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಇನ್ನೊಂದ್ಸತಿ ನಾನ್ ಯಾಕೆ ಹೇಳ್ತೀನಿ ಅಂದ್ರೆ ಈ ವಿಡಿಯೋನ ನೋಡಿ ಇನ್ನೊಬ್ರು ಕೂಡ ಈ ರೀತಿ ಒಳ್ಳೆ ಕೆಲ್ಸಗಳನ್ನ ಮಾಡ್ಬೇಕಂತ ಅನ್ಸ್ಬೇಕು ಯಾಕಂದ್ರೆ ಈಗ ನಾವ್ ಮಾಡೋ ಕೆಲ್ಸನ ಈಗ ನಮ್ಮ ಗಂಗಾಧರ್ ಹೆಚ್ಚು ಕಮ್ಮಿ ಒಂದು ಆರೇಳು ಜನನ ಕರ್ಕೊಂಡ್ ಬಂದಿದ್ರ ಗಂಗಾಧರ್ ಇಲ್ಲಿ ಅಲ್ವಾ ಎಲ್ಲರೂ ಹೇಗಿದ್ದಾರೆ ಚೆನ್ನಾಗಿದ್ದಾರೆ ಈಗ ನೀವು ಕರ್ಕೊಂಡು ಬಂದಿರೋರೆಲ್ಲ ಹೇಗಿದ್ದಾರೆ ಚೆನ್ನಾಗಿದ್ದಾರೆ ಅದಕ್ಕಿಂತ ಇನ್ನೇನ್ ಬೇಕು ನೀನ್ ಏನ್ ಬೇಡ ಸಲ ಇಲ್ಲಿ ಚೆನ್ನಾಗಿ ಇರ್ತಾರೆ ಅಂತ ಅದಕ್ಕೆ ನಾನ್ ಕರ್ಕೊಬಂದ್ರ ಈ ತರ ಮಾಡ್ಲಿ ಹೌದು ನೋಡ್ಕೊಂಡು ಹೋಗಲಿಕ್ಕೆ ಹೌದು ಬೇಡ ಬಂದ್ ನೋಡ್ಕೊಂಡು ಹೋಗ್ಲಿ ನೋಡ್ಕೊಂಡು ಗೊತ್ತಾಗುತ್ತೆ ಯಾಕಂದ್ರೆ ಸಮಾಜದಲ್ಲಿ ತುಂಬಾ ಕಷ್ಟ ಇದೆ ಇಡೀ ಸಮಾಜವನ್ನ ತಿದ್ದಿ ತೀಡ್ಲಿಕ್ಕೆ ನಮ್ ಕೈ ಸಾಧ್ಯ ಇಲ್ಲ ಆದ್ರೆ ನಮ್ ಕಣ್ ಮುಂದೆ ನಡೆಯೋದನ್ನ ಖಂಡಿತವಾಗ್ಲು ತಿದ್ದಬಹುದು ಖಂಡಿತವಾಗ್ಲು ಸಹಾಯ ಮಾಡ್ಬೋದು ಖಂಡಿತವಾಗ್ಲು ಸ್ಪಂದಿಸಬಹುದು ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಇನ್ನೊಬ್ರು ಸ್ಫೂರ್ತಿನೂ ಕೂಡ ಆಗ್ಬಹುದು ಹಾಗೆ ಇನ್ನೊಬ್ರು ಎಲ್ಲಾರು ಬಿದ್ದಿದ್ರೆ ಅವ್ರನ್ನ ಕರ್ಕೊಂಡ್ ಬಂದು ನಮ್ಮ ಜನಸ್ನೇ ನಿರಾಶ್ರಿತ ಆಶ್ರಮಕ್ಕೂ ಬಿಡಬಹುದು ಯೋಗೇಶ ಬರ್ಬೇಕಂತ ಏನಿಲ್ಲ ನೀವು ಕರ್ಕೊಂಡ್ ಬಂದ್ರು ಕೂಡ

ಆ ಸಿತಾರ ಜಪನ ಮಾಡಿದಿರ ಬಾಗ್ನ ಯಾವ ಬಂಡೆ ಮಡಿ ಬಂಡೆ ಮಡಿ ಕಂದಿದ್ರು ಇರ್ಲಿ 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 ನಮಸ್ಕಾರ ನಮಸ್ಕಾರ ಇದು ಕೈಮುಗಿದು ಮಾರ್ಗ ನೀವು ದೊಡ್ಡವರ ಕೈಮುಗಿದು ನೋಡಿ ನೀವು ದೊಡ್ಡವರ ಕೈಮುಗಿದು ಹಿಂಗೇ ಕುಚುಕು ತನ್ನ ಬದಿದ್ರು ಪಾಪ ಬಂಡೆ ಮಡಿ ಕಂದಿದ್ರು ಈ ಬಾಟಲಿ ಬಿಡೈತ ಪಾಪ ನಾನು ನೋಡಿ ಓ ಬರಲ್ಲ ಕೈತಾ

స్నేహితులు నమస్కారం ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ ಜೊತೆಗೆ ನೀವು ಕೂಡ ನಮ್ಮ ಜನತೆ ಆಶ್ರಮಕ್ಕೆ ಭೇಟಿ ಕೊಡ್ಬೋದು ನಿಮ್ಮ ಕೈಲಾದಂಥ ಒಂದು ಸಣ್ಣ ಸಹಾಯವನ್ನು ನೀವು ಕೂಡ ಮಾಡ್ಬೋದು ಇಲ್ಲಿ ಮಾಡಿದ್ದೇ ಆದರೆ ಇನ್ನೂ ಅನಾಥರು ನಿರ್ಗತಿಕರು ಅಸಹಾಯಕರನ್ನ ಕರ್ಕೊಬಂದು ನಮ್ಮ ಕೈಲಾದಷ್ಟು ಮಟ್ಟಿಗೆ ನೋಡಿಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ ಅವರಿಗೆ ಇಲ್ಲಿ ಎಲ್ಲ ಥರದ ವ್ಯವಸ್ಥೆ ಇದೆ ಊಟ ಆಗಿರ್ಬೋದು ಬಟ್ಟೆ ಆಗಿರ್ಬೋದು ಮಲ್ಗೋದಕ್ಕಾಗಿರ್ಬೋದು ಅವರಿಗೆ ಟೈಮ್ ಪಾಸ್ ಮಾಡೋದಕ್ಕಾಗಿರ್ಬೋದು ಪ್ರತಿಯೊಂದನ್ನು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಮಾಡಿದ್ದೀವಿ ಅದ್ರ ಜೊತೆಗೆ ಇನ್ನೂ ಅತಿ ಹೆಚ್ಚು ಜನರನ್ನ ಸಾಕುವಂತ ನಿರೀಕ್ಷೆಯಲ್ಲಿ ನಾವಿದೀವಿ ಇನ್ನೂ ಐನೂರಲ್ಲ ಸಾವಿರ ಜನ ಬಂದ್ರು ಕೂಡ ಸಾಕಬೇಕು ಅನ್ನೋ ಒಂದು ಹಂಬಲ ನಮ್ಗಿದೆ ಸೊ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಪ್ರೋತ್ಸಾಹ ಸಪೋರ್ಟ್ ಇದ್ರೆ ಇನ್ನೂ ಅತಿ ಹೆಚ್ಚು ಜನರನ್ನ ಸಾಕುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇನ್ ಜೈ ಕರ್ನಾಟಕ ಮಾತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ ಆದ್ರೆ ಒಂದಂತೂ ಹೇಳಕ್ ಇಷ್ಟಪಡ್ತೀನಿ ಯಾರೂ ಇಲ್ಲ ಅಂದೋರ್ಗೆ ನಾವಿದೀವಿ ಅನ್ನೋ ಭರವಸೆ ಅಂತ ಖಂಡಿತವಾಗೂ ನಾವು ಮೂಡಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಮಸ್ಕಾರ ಜೈ ಇನ್ ಜೈ ಕರ್ನಾಟಕ ಮಾತೆ ಕುಟಮ್ ಅಣ್ಣ ಹೆಂಗಿದ್ದೀರಾ ನೀವು ಬ್ರೆಸ್ಸಿಂಗ್ ಆಯ್ತಾ ತೆಗೀರಿ ಕೈ ನೋಡೋಣ ಅಲ್ಲ ಕಾಣಿಸುತ್ತೆ ಹ್ಮ್ ಪರವಾಗಿಲ್ಲ ಇವಾಗ ಸದ್ಯಕ್ಕೆ